ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಣಿಯ ಖಾಯಂ ಜಾಗ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯ ನೀ ಗೋಲಿ, ಬರವು ಕೆಟ್ಟಿರೋ ನಾಳಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಡಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಗೆ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.
ನಳನಿ, ನಳನಳಿಸುವ ಈ ನಿನ್ನ ಮೈಕಾಂತಿಗೊಪ್ಪುವ ಪೀತಾಂಬರ ಹೊತ್ತು, ತಳತಳಿಸುವ ಬಂಗಾರ ದೊಡೆ ಧರಿಸಿ, ಕಾಲ್ಗೆಜ್ಜೆ ನೂಪುರ ಗೈಯುತ್ತಾ ನವಿಲಿನಂತೆ ನರ್ತಿಸುವ ಈ ನಿನ್ನ ನರ್ತನೆ, ಈ ನಿನ್ನ ವಯ್ಯಾರ ಬಣಪು ನನ್ನನ್ನು ಹುಚ್ಚನನ್ನಾಗಿ ಮಾಡಿದೆ.
ಚಂದ್ರು, ಈ ನಿನ್ನ ರೂಪ ಲಾವಣ್ಯಕ್ಕೆ ಮಳ್ಳಾದವಳು ನಾನು.
ನಿನ್ನಾಸೆಯೇ ನನ್ನಾಸೆ, ಆದರೂ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಲ್ಲ ನಳಿನಿ.
ನೋಡಿ, ಸದಾ ನಿಮ್ಮ ತೋಳಿನಲ್ಲಿ ಅಪ್ಪುಗೆಯಾಗಿ ಇರಬೇಕೆಂದವಳು ನಾನು.
ಜೀವನದಲ್ಲಿ ಜನಕ್ಕಂತೂ ಅಂಜಿದ ಮಗನೇ ನಾನಲ್ಲ, ಆದರೂ ಮನಕಂಜಿ ಬಾಳಬೇಕಲ್ಲ.
ನಾವಿಬ್ಬರು ಲವ್ ಮಾಡಿರುವಾಗ ಯಾರಿಗೆ ಹೆದರೋದೇನು?
ನೋಡು ನಳಿನಿ, ಜೀವನ ಒಂದು ಕ್ಷಣದ ಆಟವಲ್ಲ, ಕೊನೆಯವರೆಗೆ ಕೂಡಿ ಬಾಳಬೇಕು. ಅದಕ್ಕಾಗಿ ನಾನು ದೀರ್ಘವಾಗಿ ಆಲೋಚಿಸುತ್ತಿರುವೆ.
ನೀವು ಆಲೋಚಿಸಿರುವಾಗ ಅಲ್ಲಿ ಅರ್ಧ ನಮ್ಮ ವಯಸ್ಸೇ ಕಳೆದು ಹೋಗಿರ್ತೇವೆ.
ಮುಂದಾಲೋಚನೆಯ ಮಾಡುವಷ್ಟು ಮಂದ ಬುದ್ಧಿಯ ಕುರಿ ನಾನಲ್ಲ. ನನಗೂ ಸಾಕಷ್ಟು ಆಸೆ ಆಕಾಂಕ್ಷೆಗಳು ಮನೆ ಮಾಡಿವೆ. ಆದರೆ
ಆದ
ನಳಿನಿ, ಸುಖ ಸಾಮ್ರಾಜ್ಯದಲ್ಲಿ ರಾಜಾರಾಣಿಯರಿಗೆ ಮೆರೆಯಬೇಕಾದರೆ ಮುಖ್ಯವಾಗಿ ಹಣ ಬೇಕು.
ಅಲ್ಲ, ನೀವೇನು ಹಣಕ್ಕೆ ಬೆಲೆ ಕೊಡ್ತೀರೋ ಅಥವಾ ನಮ್ಮ ಪ್ರೀತಿಗೆ ಬೆಲೆ ಕೊಡ್ತೀರೋ?
ಮೊದಲು ಹಣ, ಆನಂತರ ಪ್ರೀತಿ.
ಹಾಗಾದ್ರೆ ಗಂಡು ತನ್ನನ್ನೇ ತಾನು ಮಾರ್ಕೊಳ್ಬೇಕಾದ್ರೆ ಹೇಳಿ ನಿಮ್ಮ ಬೆಲೆ ಎಷ್ಟು ಅಂತ.
ನಳಿನಿ, ನನಗೆ ಬೆಲೆ ಕಟ್ಟುವೆಯಾ?
ಗಂಡು ತನ್ನ ಸಂತೆಯಲ್ಲಿ ತಾನನ್ನೇ ಮಾರ್ಕೊಳ್ಬೇಕಾದ್ರೆ ನಿಮಗೆ ಬೆಲೆ ಕಟ್ಟಲು ಯೋಗ್ಯತೆ ಅಲ್ಲವೇ?
ನಳಿನಿ, ತಪ್ಪು ತಿಳಿಯಬೇಡ. ನಾವಿಬ್ಬರು ಸುಖ ಸಾಮ್ರಾಜ್ಯದಲ್ಲಿ ರಾಜಾರಾಣಿಯರಿಗೆ ಮೈಗೆ ಮೆರೆಯಬೇಕಾದರೆ ಕನಿಷ್ಠ ಪಕ್ಷ 1 ಲಕ್ಷ ಹಣ ಬೇಕೇ ಬೇಕು.
1 ಲಕ್ಷ? ನಿಮ್ಮ ಬೆಲೆ ಬರೀ 1 ಲಕ್ಷ.
ಅಂದರೆ ನನಗೆ ಬೆಲೆ ಕಟ್ಟುವೆಯಾ?
ಛೇ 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 ಛೇ, ನಿಮಗೆ ಹೇಗೆ ಬೆಲೆ ಕಟ್ಟೋದಕ್ಕಾಗತ್ತೆ ಚಂದ್ರು? 1 ಲಕ್ಷ ಬರೀ ಮೂರೇ ಮೂರು ರಾತ್ರಿಯಲ್ಲಿ 3 ಲಕ್ಷ ಗಳಿಸಬಹುದು ನಾನು.
ನಳಿನಿ, ಏನು ಮಾತನಾಡುತ್ತಿರುವೆ? ಇಂಥ ಅಸಹ್ಯ ಮಾತನಾಡಲು ನಾಚಿಕೆ ಆಗಬೇಕು ನಿನಗೆ.
ನಾಚಿಕೆ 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 ಇಲ್ಲದ ನರ್ತಕಿ ಮಾಡೋಳು ನಾನು. ನನಗೇಕೆ ಬರ್ಬೇಕ್ರಿ ನಾಚಿಕೆ?
ನಳಿನಿ, ನೀನೇಕೋ ಅತಿಯಾಗಿ ಮಾತನಾಡುತ್ತಿರುವೆ.
ನೋಡಿ, ಒಂದು ಗಂಡಸು ಹಣಕ್ಕಾಗಿ ಒಂದು ಹೆಣ್ಣಿನ ಕೊರಳಿಗೆ ಕುತ್ತಿಗೆ ತಾಳಿ ಕಟ್ಟಬೇಕಾದ್ರೆ ನಿನಗೇ ನಾಚಿಕೆ ಇಲ್ಲ, ನನಗೆ ಎದಕ್ಕೋ ನಾಚಿಕೆ?
ನಳಿನಿ, ನೀನೇನು ಹೇಳಿದೆ?
ನೋಡಿ, ನಾನು ಹೇಳ್ತಾ ಇರೋದು ನಿಮ್ಗೆ ಸ್ವಲ್ಪ ತಿಳಿತೋ ಇಲ್ವೋ ಗೊತ್ತಿಲ್ಲ. ರಾತ್ರಿ ಅಂದ್ರೆ ಕೇಳೋದಕ್ಕೆ ಅಸಹ್ಯವಾಗ್ತಾ ಇದೆಯಲ್ಲ
ಹೌದು, ಮತ್ತೆ
ಚಂದ್ರು? 3 ರಾತ್ರಿ ಅಂದ್ರೆ 3 ರಾತ್ರಿಯಲ್ಲಿ ನಾನು ನರ್ತನೆ ಮಾಡಿದ್ದು ಹಣ ಗಳಿಸಬಹುದು ಅಂತ ಹೇಳಿದೆ.
ಅಂದರೆ ನೀನು ಕಂಡ ಕಂಡವರೆದುರು ಈ ನಿನ್ನ ಅಂಗಾಂಗ ಪ್ರದರ್ಶಿಸಿ ಹಣ ಸಂಗ್ರಹಿಸಬೇಕೆಂದಿರುವೆಯಾ?
ಒಂದು ಗಂಡು ಹೆಣ್ಣಿನ ಹಣದ ಮೇಲೆ ಇದ್ದಿರುವಾಗ ನರ್ತನೆ ಮಾಡೋದ್ರ ತಪ್ಪೇನಿದೆ? ನೋಡಿ, ನಾನು ಬಯಸಿದ ಗಂಡನನ್ನು ಪಡೆದುಕೊಳ್ಬೇಕಾದ್ರೆ ನಾನು ಏನಾದ್ರೂ ಮಾಡಲು ಸಿದ್ಧವಾಗಿದ್ದೇನೆ ಚಂದ್ರು. ಆದ್ರೆ ಒಂದು ಮಾತು ನೆನ್ಪಿಟ್ಕೋ, ನೀನೇನಾದ್ರೂ ನನ್ನ ಕೈ ಬಿಡಬೇಕಂತ ನೀನು ಪ್ರಯತ್ನ ಪಟ್ರೆ ನಿನ್ನ ಹೆಣ ಹದ್ದು ಕಾಗೆಗೆ ಹಂಚಬೇಕಾಗತ್ತೆ. ಹುಷಾರ್.
ಚಹಾ ಗರಂ ಗರಂ, ಬಿಸ್ಕಿಟ್ ನರಂ ನರಂ. ಆಜ್ಕಲ್ ಕೆ ನಳಿನಿ ಬೇಶ್ರಮ್.
ವಾರೆ ವಾ ಹೆಣ್ಣೆ, ವಾರೆ ವಾ. ಹೆಣ್ಣಾದ ನಿನಗೆ ಇಷ್ಟೊಂದು ಧೈರ್ಯ ಸ್ಥೈರ್ಯ ಮನೆ ಮಾಡಿರಬೇಕಾದರೆ ಜೋರು ಗುಂಡಿಗೆಯ ಈ ಗಂಡಿಗೆಷ್ಟು ಧೈರ್ಯವಿರಬೇಡ. ಅಂತೂ ನನ್ನ ಬಾಳಿನಲ್ಲಿ ಚೆಲ್ಲಾಟ ಆಡುತ್ತಿರುವ ಚತುರೇ, ಈ ನಿನ್ನ ಚತುರ ಮಾತಿಗೆ ವಿಷ ಮಿಶ್ರಿತ ನೀರೆರೆದು ಅಲ್ಲೇ ಬಸದು ಬಾಡುವಂತೆ ನಾ ಮಾಡದಿದ್ದರೆ ನನ್ನ ಹೆಸರು ಚಂದ್ರ ಗುತ್ತಿಗೆಯ ಚಂದ್ರಕಾಂತನೇ ಅಲ್ಲ.